2019ರ ಚುನಾವಣೆಯಲ್ಲಿ ಇಲ್ಲಿ ಮೆಟ್ರೋ ತಂದೇ ತರ್ತೀನಿ ಅಂತ ನಾನು ನಿಮ್ಗೆಲ್ಲ ಒಂದು ಬುಕ್ಲೆಟ್ ಸಹ ಕೊಟ್ಟಿದ್ದೆ ಮನೆ ಮನೆಗೆ, ತಂದೇ ತರ್ತೇನೆ ಅಂತ. ಅವತ್ತು ಬಹಳ ಜನ ಎಲ್ಲ ಆಗುತ್ತೆ ಅನ್ಕೊಂಡಿದ್ರು, ಮಾಡಿ ತೋರಿಸ್ತೇವೆ ಅಂತ ಅವತ್ತು ಹೇಳಿದ್ರು. 2022ರಲ್ಲಿ ನಮ್ಮ ಸಂಪುಟದಿಂದ ನಾವು ಅನುಮೋದನೆ ಕೊಟ್ಟಿದ್ವಿ, ಅದು ಹಾಗೆ ಉಳಿದಿತ್ತು. ಕಳೆದ 4 ದಿವಸದಿಂದ ತಾವೆಲ್ಲ ಪತ್ರಿಕೆಗಳನ್ನು ನೋಡಿರ್ತೀರಿ, ನೋಡಿದೀರಾ? ನೋಡಿರೋರ್ ಕೈ ಎತ್ತಿ. JP ನಗರದಿಂದ ನಮ್ಮ ಹೊಸಕೆರೆಹಳ್ಳಿಯಿಂದ ನಮ್ಮ ಕ್ಷೇತ್ರ ಪ್ರಾರಂಭ ಆಗತ್ತೆ. ಹೊಸಕೆರೆಹಳ್ಳಿಯಿಂದ ಬಂದು ನಾಯಂಡಹಳ್ಳಿ ಬಂದು ವಿನಾಯಕ ಲೇಔಟ್ ಹೋಗಿ BDA complex ಬಂದು ಅಂಬೇಡ್ಕರ್ ಕಾಲೇಜ್ ಮುಂದೆ ಬಂದು ಸುಮನಹಳ್ಳಿ ಹೋಗಿ ಸುಮನಹಳ್ಳಿಯಿಂದ ರಾಜ್ಕುಮಾರ್ ಸಮಾಧಿ, ರಾಜ್ಕುಮಾರ್ ಸಮಾಧಿ ಟು Goraguntepalya, Goraguntepalya to MES road, MES road to BL circle, BL circle to Hebbal. ಇದು ನಮ್ಮ ಟ್ರ್ಯಾಕ್. ಜೊತೆಯಲ್ಲಿ ಮಾಗಡಿ ರಸ್ತೆಯಿಂದ Sumanahalli junction, Sunkadakatte, NICE ring road, ಒಟ್ಟು 30 ನಿಲ್ದಾಣಗಳು ಬರ್ತಾ ಇದೆ. ಎಷ್ಟು? 30 ನಿಲ್ದಾಣಗಳು ಬರ್ತಾ ಇರೋದಂದ್ರೆ ಮೆಟ್ರೋ ಸ್ಟೇಷನ್ಸ್. ಈ ಮೆಟ್ರೋ ಸ್ಟೇಷನ್ಗಳು ಬರ್ತಾ ಇರೋದ್ರಲ್ಲಿ 30ರಲ್ಲಿ 22 ಸ್ಟೇಷನ್ ಬರೀ ನಮ್ಮ ಒಂದು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಬಹುಶಃ ಬೆಂಗಳೂರು ನಗರದ ಇತಿಹಾಸದಲ್ಲಿ ಒಂದೇ ವಿಧಾನಸಭಾ ಕ್ಷೇತ್ರದಲ್ಲಿ 22 ನಿಲ್ದಾಣಗಳು ಬರ್ತಾ ಇರೋದು ಇದೇ ಪ್ರಥಮ ಅಂತ ನಾವೆಲ್ಲರೂ ಸಂತೋಷ ಪಡ್ಬೋದು. ಈ ತರ ಒಂದು ಕಡತ ಅಲ್ಲಿ ಬಿದ್ದಿತ್ತು. ಈ ಕಡತನ ಹೊರಗಡೆ ತೆಗೆಯಕ್ಕೊಬ್ರು ಬೇಕಲ್ಲ, ಬೇಕಲ್ಲ ನಮ್ಗೆ ಕೇಂದ್ರದಲ್ಲಿ. ಆ ವ್ಯಕ್ತಿ ಯಾರು ಅಂದ್ರೆ ಆ ಕಡತನ ಈಚೆ ತಂದು ಕೇಂದ್ರ